ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಸಂಘದ ಆವರಣದಲ್ಲಿ ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದರು. ಸಂಘದ ಗೌರವಾನ್ವಿತ ಅಧ್ಯಕ್ಷರು ಬಿಎಸ್ ಶಶಿಕುಮಾರ್ ಅವರು, ಮುಖ್ಯ ಅತಿಥಿಗಳು ಎಲ್ ಗೋಪಾಲಕೃಷ್ಣ, ಮಾಜಿ ಅಧ್ಯಕ್ಷರ ಮಾವು ಅಭಿವೃದ್ಧಿ ನಿಗಮ ಮತ್ತು ಮಾರುಕಟ್ಟೆ ಮಂಡಳಿ ಹಾಗೂ ಗೌರವಾನ್ವಿತ ಕಾರ್ಯಕಾರಿ ಮಂಡಳಿ ಸದಸ್ಯರು. ಅಧ್ಯಕ್ಷರು ಶಶಿಕುಮಾರ್, ಉಪಾಧ್ಯಕ್ಷರು ಎಂ ವೀರಪ್ಪ, ನಿರ್ದೇಶಕರು ವೀರಭದ್ರ ಸ್ವಾಮಿ, ನಾಗಭೂಷಣ ರೆಡ್ಡಿ, ಮುರಳಿ, ಎಸ್ ಶಿವಾರೆಡ್ಡಿ, ರಾಮಕೃಷ್ಣ ರೆಡ್ಡಿ, ಶ್ರೀರಾಮಪ್ಪ, ನಿಸಾರ್ ಅಹಮದ್, ಮಂಜುಳಮ್ಮ, ಶ್ಯಾಮಲ, ಅಶ್ವಥ್ ನಾರಾಯಣಗೌಡ ಹಾಗೂ ಆರ್ಥಿಕ ಬ್ಯಾಂಕ್ ಅಫೀಷಿಯಲ್ ಪ್ರತಿನಿಧಿಗಳು, ಸಂಘದ ಸಿಬ್ಬಂದಿ ವರ್ಗ, ಗೌರವಾನ್ವಿತರು, ಸಕ್ರಿಯ ಅಧಿಕಾರಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆರ್ ಶ್ರೀನಾಥ್, ಲೆಕ್ಕಿಗರು ಎನ್ ಆರ್ ವಾಣಿಶ್ರೀ ಮೇಡಂ, ಮಾರಾಟ ಗುಮಸ್ತೆ ಎಸ್ ಅಶೋಕ್, ಸಹಾಯಕ ಸಮೀವುಲ್ಲಾ, ಊರಿನ ಗಣ್ಯರು, ಜನಸಾಮಾನ್ಯರು, ಅಭಿಮಾನಿಗಳು ಭಾಗವಹಿಸಿ ಮುಖ್ಯ ಅತಿಥಿಗಳು, ಗಣ್ಯರು ಸಭೆಯಲ್ಲಿ ಅಧ್ಯಕ್ಷರು ಅಭಿವೃದ್ಧಿಯ ಎಲ್ಲ ರೀತಿಯ ಸಲಹೆಗಳು ತಿಳಿಸಿದರು. ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೃತಜ್ಞತೆಗಳು ಮತ್ತೊಮ್ಮೆ ವ್ಯಕ್ತಪಡಿಸಿದರು.
ನಮ್ಮನ್ನ ನಂಬ್ಕೊಂಡು ನಮ್ಮ ಜೊತೆಗಿದ್ದು ನಮ್ ಸಹಾಯ ಪಡೆದಂತವ್ರೆ ನಮ್ಗೆ ವಿರೋಧ. ಹಾ ಹಾ ಈ ಸರ್ಕಲ್ 25 ಲಕ್ಷ ಕಾಂಕ್ರೀಟ್ ಹಾಕ್ಸಿರೋದು ಯಾರು? ರಾಜ್ಯಸಭಾ ಸದಸ್ಯರದು. ಐಮಾಸ್ಟು 10 ಲಕ್ಷ ಸಿಎಂ ರಾಮಮೂರ್ತಿ. ಹುಲ್ಲು ದನಗಳು ಕಟ್ಕೊಂಡು ಕಸ ಹಾಕೊಂಡು ಅನುಭವ ಇದ್ದಂತ ಜಾಗ ಇವೆಲ್ಲ ಕೂಡ. ಇಲ್ಲಿ ಸಂಸ್ಥೆಗಳು, ಈ ಕಟ್ಟಡಗಳು ಬರಬೇಕಾದ್ರೆ ಯಾವುದು ನಿಷ್ಠುರ, ಯಾರನ್ನೂ ನಾನು ನಿಷ್ಠುರ ಏನು ಇದು ಮಾಡ್ತೀರಾ, ಕೇರ್ ಮಾಡ್ತೀರಾ ಕಟ್ಟಿರೋದು. ಈ ಕಟ್ಟಡ NCDC ಇಂದಕ್ಕೆ ಇದಕ್ಕೆ 5.5 ಲಕ್ಷ ಅವತ್ತು ತಂದಿರೋದು. ಹಾ, ಇಲ್ಲಿ ಎಲ್ಲ ಒಂದೋ ಎರಡೋ ಪ್ರೆಸಿಡೆಂಟ್ಗಳು ಬಿಟ್ಬಿಟ್ರೆ ಎಲ್ಲ ನಾನು ಮಾಡಿರೋ ಪ್ರೆಸಿಡೆಂಟ್ಗಳೇ. ನಾನು ಸಹ ಈ ಸಂಘದಲ್ಲಿ ಪ್ರೆಸಿಡೆಂಟ್ ಆಗಿದ್ದವನು. ನೀವೆಲ್ಲ ಇಲ್ಲಿ ಕೆಲಸ ಮಾಡಿ ಏನ ಬದುಕಬೇಕು, ಜೀವನ ಮಾಡಬೇಕು ಅನ್ನೋದಾದ್ರೆ ನಿಮ್ಮ ತೀವ್ರು. ಈ ಎಲ್ಲ ಡೈರೆಕ್ಟರ್ಗಳು ಒಂದು ಟರ್ಮ್ ಇರ್ತಾರೆ, ಇನ್ನೊಂದು ಟರ್ಮ್ ಹೋಗ್ತಾರೆ. ನೀವು ಪರ್ಮನೆಂಟ್ ಆಗಿ ಇಲ್ಲಿ ಕೆಲಸ ಮಾಡಿದಿ ಯಾರು ಅದೇ చెప్తారు కదా, ఊరికే వస్తే పురంధరికి కావాలా ಅದ್ಯಾವ ಶಾಸ್ತ್ರಗಳು ಹೇಳ್ತಾರೆ. ಯಾರೋ ಇಬ್ರು ಹೆಂಡ್ರಿ ಕಟ್ಕೊಂಡು ಒಬ್ಳು ಓಡೋಗಿದ್ಲಂತೆ, ಇನ್ನೊಬ್ಳು ಅಳ್ತಾ ಇದ್ಲಂತೆ. ఏమయ్యా మీ అక్క మీ చెల్లెలు ఏడుస్తా ఉంది, ನೀವು మీకు మొగుడు వెళ్ళిపోయా అంటే నీవు ఏడుస్తా ఉండలేదంటే, మా అక్క ఏడిస్తే దాని మొగుడు వస్తే నా మొగుడు
ఏడ్చేదాని మొగుడు వస్తే నా మొగుడు వస్తాడు.
ಅನ್ಯತಾ ಭಾವಿಸಬೇಡಿ. ಇಲ್ಲಿ ಎಲ್ಲರೂ ಮುಖಂಡ್ರೆ, ಎಲ್ರಿಗೂ ಸ್ವಾಗತ ಕೋರುತ್ತಾ, ನಾನು ಅಧ್ಯಕ್ಷನಾದ ಮೇಲೆ ಗೋಪಾಲಕೃಷ್ಣ ಅವರೊಂದು ಮಾತು ಹೇಳಿದ್ರು, 3 ವರ್ಷದಿಂದ ಏನು ಮಾಡಿದ್ದೀರಿ ಅಂತ. ಇವಾಗ ನಾನು ಅಧ್ಯಕ್ಷನಾದ ಮೇಲೆ 1.5 ವರ್ಷಕ್ಕೆ ನಿಂತೋಯ್ತು ಸಾಲ ಕೊಡೋದು.
DCC bank ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ. ಅವನು ಯಾರು ಅಧ್ಯಕ್ಷನೋ ಎಷ್ಟು. ಇವಾಗ ಏನಾಯಿತು, ಇವಾಗ ಪೇಂಟ್ ಹಾಕ್ಸೋ ಕೂಡ ಇದಕ್ಕೆ ಕಾಸಿಲ್ಲ.
ಚೇರ್ ಕಟ್ಸ್ಕೋಪ.
ಚೇರ್ ಕಟ್ಸ್ಬೇಕಾಗಿತ್ತು, ಅದೊಂದು ಬಿಟ್ರೆ ಬೇರೆ ಏನು ಇಲ್ಲಿ ಏನು ಬೇರೆ ಏನು ಮಾಡೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ.
ಬೇರೆ ಏನಿದೆಯಾ? ಏನಿಲ್ಲ.
ಶೇರ್ ಒಂದು ಕಟ್ಸ್ಬೇಕಾಗಿತ್ತು,
ಅಲ್ಲಿ ಸಾಲ ಕೊಟ್ರೆ ಇಲ್ಲಿ ನಡೀತೈತೆ, ಅಲ್ಲಿ ಸಾಲ ಕೊಡ್ಲಿಲ್ಲ ಅಂದ್ರೆ ಇಲ್ಲಿಲ್ಲ.
ಅದು ಹೇಳಿದ್ದಾಯ್ತಲ್ಲ.
ಶೇರ್ ಒಂದು ಕಟ್ಸ್ಬೇಕಾಗಿತ್ತು, ಅಷ್ಟು ಬಿಟ್ರೆ ಇನ್ನು ಬೇರೆ ಏನು ತಿರುಗಿ ಏನು ಮಾಡೋಕ್ಕಾಗೋದಿಲ್ಲ.
ಅದು
1.5 ವರ್ಷ ನಾನು ಅಧ್ಯಕ್ಷನಾದ ಮೇಲೆ 1 ಕೋಟಿ 2 ಕೋಟಿ ರೂಪಾಯಿ ಲೋನು 10-10 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. 10-10 ಲಕ್ಷ ಮ್ಯಾಕ್ಸಿಮಮ್ ಯಾವ ಸೊಸೈಟಿನಲ್ಲಿ ಕೊಟ್ಟಿರಲಿಲ್ಲ. ಅವಾಗ 10-10 ಲಕ್ಷ. ರೈತರು ಹಂಗೆ ಇದ್ದಾರೆ. ಹೋಗಿ ಬಡ್ಡಿಗೆ ಬೇಕಾದ್ರೆ ಹೋಗಿ ಅಲ್ಲಿ ಹೋಗಿ 4 ರೂಪಾಯಿ 5 ರೂಪಾಯಿ ಕಟ್ತಾರೆ.
ನಾವು ದಿನನಿತ್ಯ ಬೆಳಿಗ್ಗೆ ಸಾಯಂಕಾಲ ನಾವು ಉಸಿರಿರೋವರೆಗೂ ಇಲ್ಲಿ ನಾವು ಬಿಡೋಂಗಿಲ್ಲ. ನಿಮ್ಮೆಲ್ಲರ ಒಳ್ಳೆಯದನ್ನು ಕೋರಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಂಗಾಗಿ ನೀವು ಯಾವಾಗ ನಿಮಗೆ ಇಲ್ಲಿಂದ ಉಪಯೋಗ ಆಗ್ತದೆ ಅಂದಾಗ ಅವಾಗ ನಮ್ಮದು ಒಂದಷ್ಟು ಸೇವೆ ಇತ್ತಪ್ಪ ಅಂತ ಒಂದು ನಮ್ಮ ಸಮಾಧಾನ. ಹಂಗೇಳಿ ಈ ಒಂದು ಅವಕಾಶ ಪ್ರತಿ ವರ್ಷ ಈ ಸಂಸ್ಥೆ ಹಿಂಗೆ ನಡಿ ಚೆನ್ನಾಗಿ ಇನ್ನೂ ಮುಂದುವರ್ಕೊಂಡು ಹೋಗಲಿ. ಸೊ ನಿಮಗೆ ಈಗ ಭಾರಿ ಇರೋ ಬಾಕಿ ಸಾಲಗಳು ವಸೂಲಿ ಆದರೆ ಬರುವಂಥ ಲಾಭದಲ್ಲಿ ಸ್ವಲ್ಪ ಬಣ್ಣ ಹೊಡ್ಸು, ಒಳ್ಳೆ ಚೇರ್ಗಳು ತರಿಸು, ಆ ಮುಂದ್ಗಡೆ ಇದಕ್ಕೆಲ್ಲ ಸ್ವಲ್ಪ ಕಾಂಪೌಂಡ್ ಒಳಗೆ ಕಾಂಕ್ರೀಟ್ ಹಾಕ್ಸು, ಬಂದರೆ ಸಂಘ ಚೆನ್ನಾಗಿದೆಯಪ್ಪ ನೋಡೋಕ್ಕೆ ಅಂತ ಒಂದು ಒಳ್ಳೆ ಮಾತು, ಒಂದು ಸಮಾಧಾನ, ಒಂದು ಸಂತೋಷ ವಾತಾವರಣ. ಹಾಂ, ಹಂಗಿದೆ ನೋಡು, ಗಿಡಗಳು ಹೆಂಗಿದೆ.
ವಸೂಲಿ ಯಾರ್ದೋ ಒಂದು 2 3 ಕಟ್ಟಿಲ್ಲ. ಇವತ್ತು ರೈತರ ಪರಿಸ್ಥಿತಿನೂ ಹಂಗೆ ಇದೆ. ಇವತ್ತೇನು ರೈತರೇನು.
ನಾವು ದಿನನಿತ್ಯ ಬೆಳಿಗ್ಗೆ ಸಾಯಂಕಾಲ ನಾವು ಉಸಿರಿರೋವರೆಗೂ ಇಲ್ಲಿ ನಾವು ಬಿಡೋಂಗಿಲ್ಲ. ನಿಮ್ಮೆಲ್ಲರ ಒಳ್ಳೆಯದನ್ನು ಕೋರಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಂಗಾಗಿ ನೀವು ಯಾವಾಗ ನಿಮಗೆ ಇಲ್ಲಿಂದ ಉಪಯೋಗ ಆಗ್ತದೆ ಅಂದಾಗ ಅವಾಗ ನಮ್ಮದು ಒಂದಷ್ಟು ಸೇವೆ ಇತ್ತಪ್ಪ ಅಂತ ಒಂದು ನಮ್ಮ ಸಮಾಧಾನ. ಹಂಗೇಳಿ ಈ ಒಂದು ಅವಕಾಶ ಪ್ರತಿ ವರ್ಷ ಈ ಸಂಸ್ಥೆ ಹಿಂಗೆ ನಡಿ ಚೆನ್ನಾಗಿ ಇನ್ನೂ ಮುಂದುವರ್ಕೊಂಡು ಹೋಗಲಿ. ಸೊ ನಿಮಗೆ ಈಗ ಭಾರಿ ಇರೋ ಬಾಕಿ ಸಾಲಗಳು ವಸೂಲಿ ಆದರೆ ಬರುವಂಥ ಲಾಭದಲ್ಲಿ ಸ್ವಲ್ಪ ಬಣ್ಣ ಹೊಡ್ಸು, ಒಳ್ಳೆ ಚೇರ್ಗಳು ತರಿಸು, ಆ ಮುಂದ್ಗಡೆ ಇದಕ್ಕೆಲ್ಲ ಸ್ವಲ್ಪ ಕಾಂಪೌಂಡ್ ಒಳಗೆ ಕಾಂಕ್ರೀಟ್ ಹಾಕ್ಸು, ಬಂದರೆ ಸಂಘ ಚೆನ್ನಾಗಿದೆಯಪ್ಪ ನೋಡೋಕ್ಕೆ ಅಂತ ಒಂದು ಒಳ್ಳೆ ಮಾತು, ಒಂದು ಸಮಾಧಾನ, ಒಂದು ಸಂತೋಷ ವಾತಾವರಣ. ಹಾಂ, ಹಂಗಿದೆ ನೋಡು, ಗಿಡಗಳು ಹೆಂಗಿದೆ.